ಬೀದರ್ ತಾಲೂಕಿನ ಕಪ್ಲಾಪುರ ಗ್ರಾಮದ ಬಸವ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ಬೀದರ್ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಬೀದರ್, ಸಹಕಾರ ಇಲಾಖೆ ಬೀದರ್ ಮತ್ತು ಭಕ್ತ ಕುಂಬಾರ ಮಹಿಳಾ ಗುಡಿ ಕೈಗಾರಿಕೆ ಸಂಘದ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಡೆಯಿತು. ತ್ರಿಭುವನ ಸಹಕಾರ ವಿಶ್ವವಿದ್ಯಾಲಯ ಸಂಶೋಧನೆ ಮತ್ತು ತರಬೇತಿಯಿಂದ ಸಹಕಾರ ಶಿಕ್ಷಣದಲ್ಲಿ ಪರಿವರ್ತನೆ ಕುರಿತು ಉದ್ಘಾಟನೆ ಸಮಾರಂಭದಲ್ಲಿ ಬೀದರ್ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಯುವ ನಾಯಕ ಅಭಿಷೇಕ ರಾಜಶೇಖರ ಪಾಟೀಲ್ ಹುಮ್ನಾಬಾದ್ ಅವರು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಹಕಾರ ಮಹಾಮಂಡಳದ ರಾಜ್ಯ ಅಧ್ಯಕ್ಷರು, ಬೀದರ್ನ ಮಾಂಜ್ರ ಮಹಿಳಾ ಪಟ್ಟಣ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಕುಂತಲಾ ಕಾಶಿನಾಥ್ ಬೆಲ್ದಳೆ ಅವರು ಮಾತನಾಡಿದರು. ಕುಂಬಾರ ಸಂಘದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಾಬುರಾವ್ ಕುಂಬಾರ್ ಅವರು ಮಾತನಾಡಿದರು. ವೇದಿಕೆ ಮೇಲೆ ಬನ್ನಿ, ಇಡೀ ದೃಶ್ಯಾವಳಿಗಳ ಮೂಲಕ ನೋಡೋಣ.
ಎಲ್ಲರನ್ನು ಸುಸ್ವಾಗತವು ಸ್ವಾಗತವು. ಗ ಎಂಬ ಅಕ್ಷರ ಗೌರವಿಸುವುದು ಎಲ್ಲರನ್ನು ಸುಸ್ವಾಗತವು ಸುಸ್ವಾಗತವು. ತ ಎಂಬ ಅಕ್ಷರ ತನ್ಮನಿಸುವುದು ಎಲ್ಲರನ್ನು ಸುಸ್ವಾಗತವು ಸುಸ್ವಾಗತವು.
ಬಸವಣ್ಣನಯ್ಯ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ.
ಸನ್ಮಾನ್ಯ ಅಭಿಷೇಕ್ ಪಾಟೀಲ್ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ.
ಸಂಘದಲ್ಲಿ ಬರೀ ಗಡ್ಗಿ ಎಷ್ಟು ಇಂಪಾರ್ಟೆಂಟ್ ಅದ ಅಂದ್ರ, ಯಾರ್ ಯಾವ್ದಾದ್ರು ಒಂದು ಜೀವ ಉಳಿಬೇಕಂದ್ರೆ ಎಲ್ಲಕ್ಕ ಹೆಚ್ಚಿಗೆ ಏನಪ್ಪ ನೀರ್ ಬೇಕಾಯ್ತದ ಮನುಷ್ಯಗೆ. ಗಡ್ಗಿಲಿಂದೇ ಇದು ಹೈಜಿನಿಕ್ ಆಗಿ, ಹೈಜಿನಿಕ್ ಅಂದ್ರೆ ಎಲ್ಲಕ್ಕ ಆ, ಈಗ ಸ್ಟೀಲಿಂದ ಇದ್ರ ಕೊಂಡ್ರ, ಗ್ಲಾಸಿಂದ ಇದ್ರ ಕೊಂಡ್ರ, ಬೇರೆ ಡಾಕ್ಟರು ಹೇಳ್ತಾನ. ಏನಂತ ಹೇಳ್ತಾರಪ್ಪ ಅಂದ್ರ, ಗಡ್ಗಿ ಮ- ಇದ್ರಾಗೆ ಯೂಸ್ ಮಾಡ್ರಿ, ನಿಮ್ಗೆ ಹೆಲ್ತಿಗೆ ಒಳ್ಳೇದಾಗತ್ತೆ. ಅಡ್ಗಿ ಮಾಡೋದ್ ಪದಾರ್ಥ ಸಹ ಅದ್ರಾಗೆ ಯೂಸ್ ಮಾಡ್ರಿ, ಅದರಿಂದಾನೇ ಹೈಜಿನಿಕ್ ಆಗಿದೆ, ನೀವು ಇನ್ನೂ ಹತ್ತು ವರ್ಷ ಉಳಿಯೋ ಇನ್ನೊಂದು ಐದು ವರ್ಷ ಎಕ್ಸ್ಟ್ರಾ ಉಳಿತಾನೆ ಅಂತ ಹೇಳ್ತಾರೆ. ಅಷ್ಟೆಲ್ಲ ನಾವು ತಿಳ್ಕೊಂಡು ಸಹ ಇವತ್ತಿನ ಡೇಟ್ದಲ್ಲಿ ನಾವು ಬರೀ ಮೈಕಲ್ ಮಾತಾಡಿ ಇದು ಮಾಡಿ ಮನೆಗೆ ಹೋಗಿ ಮರ್ತು ಹೋಗ್ಬಾರ್ದು. ಅಟ್ಲೀಸ್ಟ್ ಕುಡಿಯೋ ನೀರಾಗ್ಲಿ, ಅಡುಗೆ ಮಾಡೋ ಇದಾಗ್ಲಿ, ನಮ್ಮ ಮನೆಯದವರಿಗೆ ನಾವು ಮನವೊಲಿಸ್ಲಕ್ ಆಗ್ಲಿಲ್ಲ ಅಂದ್ರೆ ಆ, ಸಮಾಜಕ್ಕೆ ಹೆಂಗ ನಾವು ಮನವೊಲಿಸ್ಲಕ್ ಆಗತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ. ಮತ್ತೆ ಇನ್ನೊಂದು ಚಿಂತನೆ ಮಾಡಿದ್ರು ಅವರು ಇದ್ರ ಬಗ್ಗೆ, ಆ, ಏನದು ಇದು ಬರ್ಬೇಕಿತ್ತು, ಇನ್ಸೆಂಟಿವ್ ತಮ್ಮ ಸಮಾಜದವ್ರಿಗೆ ಏನ್ ಲೋನ್ ಆಗ್ಬೇಕಿತ್ತು, ಅದ್ರ ಬಗ್ಗೆ ತಾವು ಈಗ ಸ್ಟೇಜ್ ಅಲ್ಲಿ ಹೇಳಿದಿರಿ. ನಾವು ಅದ್ರ ಬಗ್ಗೆ ಕುರಿತು ಕುತ್ಕೊಂಡು ಚರ್ಚೆ ಮಾಡೋಣ. ಯಾರ ಹತ್ರ ಬೆಳದಾಳೆ ಮೇಡಮ್ ಆಗ್ಲಿ, ವೇದಿಕೆ ಮೇಲೆ ಇರೋರು ಎಲ್ಲರೂ ಪರವಾಗಿ ಹೇಳ್ತಾ ಇದ್ದೀನಿ, ಯಾರ ಹತ್ರ ಹೋಗಿ ಚರ್ಚೆ ಮಾಡ್ಬೇಕು, ಇನ್ಚಾರ್ಜ್ ಮಿನಿಸ್ಟರ್ ಆಗ್ಲಿ, ಸರ್ಕಾರ ಆಗ್ಲಿ, ಆ, ಆ, ಕೇಂದ್ರದವರು ಇದ್ದಾರೆ, ರಾಜ್ಯದವರು ಇದ್ದಾರೆ. ಇಲ್ಲಿ ಎಲ್ಲಿ ಹೋಗಿ ಮಾತಾಡ್ಬೇಕು ಅವ್ರ ಪರವಾಗಿ ಮಾತಾಡಿ ನ್ಯಾಯ ಒದಗಿಸಿ ಕೊಡೋದು ನಮ್ದು ಕೆಲಸದ, ನಾವು ಮಾಡೋಣ ಅಂತ ಹೇಳಿ ಆಶ್ವಾಸನೆ ಕೊಡ್ತೀನಿ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರೋ ಊರಿಗೆ ಬಂದಿದ್ದಕ್ಕೆ ಕಾರ್ಯಕ್ರಮ ಆಗಿಲ್ಲ, ಇದು ಮೊದಲನೇ ಸತಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಮ ನಮ್ದು ಬೆಳದಾಳ ಮೇಡಮ್ ಅವರಾಗ್ಲಿ ಎಲ್ಲರೂ ಸಹ ಎಲ್ಲರೂ ನಾವು ನಿಮ್ ಜೊತೆಲಿದ್ದೀವಿ. ಶಿ ತಮ್ಗೆಲ್ಲರಿಗೂ ಗೊತ್ತಿದೆ ನಮ್ದು ಶಿಕ್ಷಣ ತರಬೇತಿ ಪ್ರಚಾರ ನಮ್ದು ಟ್ಯಾಗ್ ಲೈನೇ ಅದಿದೆ. ಅದರಲ್ಲಿ ನಾವು ಇಡೀ ರಾಜ್ಯದಲ್ಲಿ ಆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೀವಿ. ಸ್ವಚ್ಛ ಭಾರತ್ ಅಭಿಯಾನವನ್ನು ಇಟ್ಕೊಂಡಿದೀವಿ. ಹಂಗೆ ಕೆ ಸಸಿ ನಡೆ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಸಾಕಷ್ಟು ಹಲವಾರು ಟ್ರೈನಿಂಗ್ ಪ್ರತಿ ತಿಂಗಳು ನಡೀತಾನೆ ಇರುತ್ತೆ. ಯಾವುದೇ ಟಾಪಿಕ್ ಈಗೂ ಸಹ ಏಳು ದಿನಗಳ ಕಾರ್ಯಕ್ರಮ ನಿನ್ನೆನೆ ಚಾಲನೆ ಕೊಟ್ಟಿದ್ದೀವಿ ಬೀದರ್ ಡಿ ಸಿ ಸಿ ಬ್ಯಾಂಕಲ್ಲಿ. ಅಲ್ಲಿಂದ ಡಿಜಿಟಲ್ ಇದ್ರ ಬಗ್ಗೆ ಟಾಪಿಕ್ ಇತ್ತು ನಿನ್ನೆ, ಒಳ್ಳೆ ರೀತಿಯಾಗಿ ಆಯ್ತು. ಇವತ್ತು ಮೇಡಮ್ ಅವರು ವಿಶೇಷವಾಗಿ ಧನ್ಯವಾದ ಹೇಳಕ್ ಬಯಸ್ತೀನಿ. ಬೆಂಗಳೂರಲ್ಲಿ ಇದ್ರವರು ಅಲ್ಲಿ ಚಾಲನೆ ಕೊಟ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡಿ ಕಡೆಯಿಂದ ಇವತ್ತು ಬಂದಿದ್ದಾರೆ ಅವರು. ಅವ್ರಿಗೆ ತುಂಬಾ ಧನ್ಯವಾದ, ಬೆಂಗಳೂರಿನಿಂದ ನಮ್ಮ ಹತ್ರ ಬಂದು ಎಷ್ಟು ಸಮಯ ಕೊಟ್ಟಿದ್ದಕ್ಕೆ. ನಮ್ಮೆಲ್ಲರ ಜೊತೆಲಿ ನಾವು ಯೂನಿಯನ್ದವರಾಗ್ಲಿ, ನಮ್ಮ ಮತ್ತೆ ನಮ್ಮ ಸಿಬ್ಬಂದಿಗಳು ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದ ಹೇಳುತ್ತಾ, ಮತ್ತೆ ಇದೇ ರೀತಿಯಾಗಿ ನಡ್ಕೊಂಡು ಹೋಗಿ ಇಷ್ಟು ಇಲ್ಲೇ ಮುಗಿಬಾರ್ದು, ಇದೇ ನಿಮ್ ಶ್ರಮ ಇದೆ, ಇದಕ್ಕಿನ್ನ ನಾವು ಬಲಿಷ್ಠವಾಗಿ ಮಾಡಿ ಏನ್ ನಿಮ್ಗದು ಬರೀ ಒಂದ್ ಲಕ್ಷ ತಗೊಂಡು ಅಷ್ಟಕ್ಕೆ ಸೀಮಿತ ಆಗ್ಬೇಡ್ರಿ, ಇನ್ನ ಮಟ್ಟಿಗೆ ಬೆಳೆಸ್ರಿ, ಇನ್ನ ಮಟ್ಟಿಗೆ ಪ್ರಚಾರ ಮಾಡೋಣ, ಇನ್ನ ಮಟ್ಟಿಗೆ ಅಭಿವೃದ್ಧಿ ಕಡೆ ವಹಿಸೋಣ, ಇನ್ನ ಮಟ್ಟಿಗೆ ದೊಡ್ಡ ಪ್ರಮಾಣದಾಗ ಮಾಡೋಣ. ಮತ್ ನೀವೇನ್ ಯಾರೋ ಒಬ್ರು ತಮ್ಮ ಸಮಾಜದವ್ರು ಒಂದು ಅಂಗಡಿ ಎಲ್ಲೋ ರೋಡ್ ಮೇಲೆ ಹಾಕ್ತಾ ಇದಾರೆ ಅಂತಿದ್ರೆ ಮೇಡಮ್ ಅವ್ರಾಗ್ಲಿ ನಾವಾಗ್ಲಿ ನಾವೆಲ್ಲರೂ ಒಗ್ಗಟ್ಟು ಯಾವ್ದೋ ಪರ್ಮನೆಂಟ್ ಜಾಗ ಅವ್ರಿಗೆ ಒಂದ್ ಮಾಡ್ಕೊಟ್ರೆ ತಮ್ಮ ಸಮಾಜದ್ದು ಹೆಸರಿರುತ್ತೆ, ಅವ್ರದ್ದು ಟ್ಯಾಲೆಂಟಿಂದು ಹೆಸರಿರುತ್ತೆ, ಎಲ್ಲರೂ ಕಲ್ತು ಒಂದು ಮಾಡಿಸ್ಕೊಡೋಣ ಅಂತ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಪ್ರಚಾರ ಕಡಿಮೆ ಇದೆ ಅಂತ, ಇನ್ನು ಪ್ರಚಾರ ಬಹಳಷ್ಟು ಕಡಿಮೆ ಇದೆ. ತಾವು ಸರ್ಕಾರ ರತ್ನ ಪ್ರಶಸ್ತಿಯನ್ನ ಪಡೆದವರಿದ್ದೀರಿ, ಸಾಕಷ್ಟು ಕೆಲಸ ಮಾಡಿರಿ, ದಿಲ್ಲಿಯವರೆಗೂ ಸಹಿತ ಹೋಗಿದ್ದೀರು. ಆದರೂ ಸಹಿತ ನಮ್ಮ ಬೀದರದ ಕುಂಬಾರ ಗುಂಡಯ್ಯನ ಪ್ರತಿಯೊಂದು ಮನೆ ಮನೆಗೂ ಸಹಿತ ಮುಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ತಿಳ್ಕೊಂಡಿದ್ದ ವಿಷಯದಲ್ಲಿ ತಮಗೆ, ಯಾಕಂದರೆ ತಮಗೆ ಸಹಕಾರ ನೀಡಲು ನಮ್ಮ ಯೂನಿಯನು ಯಾವಾಗಲೂ ರಾಜ್ಯ ಮತ್ತು ಜಿಲ್ಲೆಯ ಯೂನಿಯನ್ನ ಸಿದ್ಧವಾಗಿದೆ ಅಂತ ತಿಳ್ಕೊಂಡು ನಾನು ಹೇಳಿಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಇರುವಂಥ ಈಗ ತಾನೇ ಉದ್ಘಾಟನೆ ಮನೆಯಲ್ಲಿ ಬೇಡುವರಿಲ್ಲ ಕೊಡುವರುಂಟು ಅಂತ ಹೇಳ್ತಾರೆ, ಬೇಡುವರಿಲ್ಲ ಕೊಡುವರು ಅಂತ ಹೇಳ್ತಾರೆ. ನೀವು ಕಾರ್ಯಕ್ರಮ ಎಷ್ಟು ಮಾಡ್ತಾರೋ ಅಷ್ಟು ನಮ್ಮ ಮಹಿಳಾ ಮಹಾ ಮಹಾಮಂಡಳ, ರಾಜ್ಯದ ಮಹಾಮಂಡಳ ಜಿ ಟಿ ದೇವೇಗೌಡರ ಒಂದು ನೇತೃತ್ವದಲ್ಲಿ ಆಡಳಿತ ಮಂಡಳಿ ಕೊಡಲಿಕ್ಕೆ ಸಿದ್ಧ ಆಗಿದೆ ಅಂತ ತಿಳ್ಕೊಂಡು ಬಾಬುರವರಿಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಇವತ್ತು. ಯಾಕಂದರೆ ನಮ್ಮಲ್ಲಿ ಎಲ್ಲ ಕಡೆ ಕಾರ್ಯಕ್ರಮ ಭಾಳ ಆಗ್ತಾವೆ, ನಮ್ಮಲ್ಲಿ ಬೀದರ್ ಜಿಲ್ಲೆಗೆ ಇನ್ನು ಕಾರ್ಯಕ್ರಮ ಸ್ವಲ್ಪ ಕಡಿಮೆ ಆಗ್ತವೆ. ಅದಕ್ಕೆ ಹೇಳೋದು ಬಸವಣ್ಣನ ಮಹಾಮನೆಯಲ್ಲಿ ಬಿಡುವುದಿಲ್ಲ ಕೊಡುವುದು ಅಂತ ಹೇಳ್ಕೊಂಡು ಮಹಾಮಂಡಲವು ನೀವು ಯಾವಾಗ ಪ್ರೋಗ್ರಾಮು ಇನ್ನು ಇನ್ನೂ ಮಾಡ್ತೆ ಬಂದಾಗ ನಮ್ಮ ಯೂನಿಯನ್ ಆದ ಸಿ ಒ ಆಗಲಿ, ಸಿಬ್ಬಂದಿ ವರ್ಗದವರು, ಯೂನಿಯನ್ ಅಧ್ಯಕ್ಷರು ನಾವು ಸಹಿತ ತಯಾರಿದ್ದು ಅಂತ ತಿಳ್ಕೊಂಡು ಹೇಳುತ್ತಾ, ನಾನು ನಿಜ ನೋಡಿದ್ರೆ ಎರಡುವರೆಗೆ ನಾನು ಏರ್ಪೋರ್ಟ್ ಬಂದೇನಿ.
ನಿಧಿ ಬಂದು ಹೊಂಟದ, ಥಕಾವಟ್ ಆಗ್ಯದ. ಆದರೂ ಸಹಿತ ನನ್ನ ಒಂದು ಕ್ಷೇತ್ರ ಇದೆ, ದಕ್ಷಿಣ ಕ್ಷೇತ್ರದಲ್ಲಿ ಇವೆಲ್ಲ ಕುಂತವರು ಹಿರಿಯ ಅಣ್ಣಂದಿರು, ನನ್ನ ಅಕ್ಕ ತಂಗಿಯರು ಹಾಗೂ ಎರಡು ಓಡಾಡಿ ನನ್ನ ಮಗನನ್ನ ಶಾಸಕನಾಗಿ ಮಾಡಿದ್ದು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಅಂತ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರು ಹೇಳಿದ್ರು. ಯಾರು ಶೈಲೇಂದ್ರ ಅಂತ ಅನ್ನಲ್ಲ, ಯಾರು ಎಮ್ ಎಲ್ ಎ ಅಲ್ಲ, ಅಣ್ಣವರು ಅಂತಂತಾರೆ. ಅಣ್ಣವರು ಯಾರು ಅನ್ನಲ್ಲ, ಯಾವ ಊರಿಗೆ ಹೋದ್ರೆ ಸಹಿತ ಅಣ್ಣವ್ರು ಹರ ಏನ್ರಿ, ಅಣ್ಣವ್ರು ಇದ್ದಾರೆ. ಆ ಪ್ರೀತಿಯನ್ನ ನಿಮ್ಮ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ಅಖಂಡವಾಗಿ ಇರಲಿ. ಸಹಕಾರ ಕ್ಷೇತ್ರ ಬೆಳೀಲಿ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದು ಮನೆ ಮನೆಗೆ ಸಹಕಾರ ಕ್ಷೇತ್ರ ಬೆಳೆದಿಸ್ಕೊಂಡು ಹೇಳ್ತಾ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು. ಸಹಕಾರ ಕ್ಷೇತ್ರಕ್ಕೆ, ಸಹಕಾರ ಕ್ಷೇತ್ರಕ್ಕೆ ಅದೇ ನಮ್ಮ ಚೀನಿ ಏನಂದ್ರೆ ನಾವು ನೀವು ಕೊಟ್ಟದಷ್ಟೇ, ಅದನ್ನು ಕುತ್ಕೊಂಡಿರೋ ಅಂತ ಹೇಳ್ತೀವಿ. ಧನ್ಯವಾದಗಳು.
ಅಲ್ಲ, ಇವತ್ತು ವಿಶ್ವಕರ್ಮ ಅಂತಂದ್ರೆ ಕಂಬಾರ ಬರ್ತಾರ, ಕುಂಬಾರ ಬರ್ತಾರ, ಬಡಿಗೇರು ಬರ್ತಾರೆ, ವಿವಿಧ ಏನಂತಂದ್ರೆ ಸಣ್ಣ ಸಣ್ಣ ಜಾತಿ, ಬೇರೆ ಬೇರೆ ಪಂಗಡ ಜಾತಿಗಳು ಸಹಿತ ಸೇರಿರ್ತಾರೆ. ಅದು ಈಗಾಗಲೇ ನಮ್ದು ಸುಬ್ರಹ್ಮಣ್ಯ ಸರ್ ಬಹಳ ಒಳ್ಳೆಯ ರೀತಿಯಿಂದ ತಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಪದೇ ಪದೇ ಹೇಳೋದಷ್ಟು ಸರಿ ಅನ್ಸೋದಿಲ್ಲ. ಏನೇನು ನಮ್ದು ಸಹಕಾರ ಸಂಘದಿಂದ ಸಹಕಾರ ಅಂತಂದ್ರೆ ನಾವು ಕೈದೆ ಕೈ ಕೊಟ್ಟು ಹೋಗೋದಂದ್ರೆ ಎಲ್ಲ ನಾವು ನೀವು ಒಂದಾಗಿ ಹೋಗೋ ಅಂತ ಒಂದು ವ್ಯವಸ್ಥೆ ಇದು. ಸಹಕಾರ ಸಂಘದಲ್ಲಿನಿಂದ ನಾವು ಮುಂದೆ ಬಂದೀವಿ ಅಂತಂದ್ರೆ ಸರ್ಕಾರ ಈಗಾಗಲೇ ಆಯಾಕೇನಂತ ಯೋಜನೆಗಳು ಇದ್ದಿಲ್ಲ. ಈಗ ಎಷ್ಟು ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಎಲ್ಲ ಸ್ಥಳೀಯ ಸರ್ಕಾರಗಳಾಗಲಿ, ಅವರ ಏನಂತಂದ್ರೆ ಒಳ್ಳೆ ರೀತಿಯಿಂದ ಏನಂತಂದ್ರೆ ಸಂಘಗಳಿಗೆ ಏನಂತಂದ್ರೆ ಸಹಾಯ ಕೊಡುವಂಥ ವ್ಯವಸ್ಥೆ ಏನಂತಂದ್ರೆ ಎಲ್ಲ ಸರ್ಕಾರಗಳು ಮಾಡ್ಯಾವ, ಎಲ್ಲ ಸರ್ಕಾರಗಳು ಮಾಡ್ತಾ ಇದ್ದಾರೆ. ಆದ್ರೆ ಈಗ ತಿಳುವಳಿಕೆ ಕೊರತೆಯಿಂದ ಏನಾಗ್ಲತ್ತದ, ಆ ಆಫೀಸಿಗೆ ನಾವು ಹೋಗ್ತಾ ಇಲ್ಲ. ಕೆಲವರು ಇದ್ದವರಿಗೆ ಅದ ಅವ್ರು ಮಾಡ್ತಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಎಲ್ಲರಿಗೆ ಅದಕ್ಕೆ ಅನ್ನೋದಂತದ್ದು ನಾವು ಲಾಭ ಪಡಿಬೇಕು ಎಂಬ ಉದ್ದೇಶ ಇಟ್ಕೊಂಡು ಇವತ್ತು ಕುಂಬಾರ ಸಮಾಜದವರು, ಬಡಿಗೇರ ಸಮಾಜದವರು, ಕಂಬಾರ ಸಮಾಜದವರು, ಬೇರೆ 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 ಎಲ್ಲರೂ ಏನಂತ ತರಬೇತಿಗೆ ಹೋಗಿ ಅವರೆಲ್ಲ ಬಹಳಷ್ಟು ಏನಂತಂದ್ರೆ ಹದಿನೈದು ಸಾವಿರ ಅವರಿಗೆ ತರ ತರಬೇತಿ ಪಡೆದ ನಂತರ ಇದು ಸರ್ಕಾರದಿಂದ ಭೀ ಕೊಟ್ಟಿದ್ದಾರೆ. ಆ ಸರ್ಕಾರದ ಜೊತೆಗೆ ಇವರೆಲ್ಲ ಬ್ಯಾಂಕಿನ ಮುಖಾಂತರವಾಗಿ ಸಹಿತ ಅಂದ್ರೆ ಲಕ್ಷ, ಎರಡು ಲಕ್ಷ, ಐದು ಲಕ್ಷ ತನಕ ತಮ್ಮ ತಮ್ಮ ಹೆಂಗೆ ಅದು ಎಸ್ಟಿಮೇಟ್ ಇರ್ತದ ಅದ್ರ ಪರ ಕೊಡುವಂತ ವ್ಯವಸ್ಥೆ ಇವತ್ತು ಮಾಡ್ತಾ ಇದ್ದಾರೆ.
ಸಹಕಾರ ಕ್ಷೇತ್ರಕ್ಕೆ ಅಕ್ಕೋರ್ ಏನದಂದ್ರ ಅಂದಾಗ ಅಲ್ಲಿ ನೀವು ಸ್ಟೇಟ್ ಡೈರೆಕ್ಟರ್ ಇದ್ರಲ್ಲ ಅಕ್ಕೋರ್ ಫೆಡರೇಷನ್, ಹಾ ಅವಾಗ ನಾ ಬಂದಿದ್ರಿ ಕೊಪ್ಪಳಕ್ಕೆ ಒಂದ್ಸಲ ಮೀಟಿಂಗ್ ಇತ್ತು ಒಂದ್ ಎರಡು ಮೂರು ವರ್ಷ ಕೆಳಗ. ಹಾ ಅವಾಗ ಬಂದಿದ್ರಿ ಅಕ್ಕೋರ್. ಎರಡು ಮಾತು ಹೇಳಿ ಮುಗಿಸ್ತಾರೆ.
ಭಾರತ್ ಸಾಧನೆಗೆ ವಾಹಕವಾಗಿ ಸಹಕಾರ ಸಂಸ್ಥೆಗಳು ಎಂಬುದಾಗಿ ಎರಡ್ ಸಾವಿರ ನಲವತ್ತೇಳರಲ್ಲಿ ಭಾರತ ಸ್ವತಂತ್ರ ಶತಮಾನೋತ್ಸವ ವೇಳೆಗೆ ದೇಶದ ಆರ್ಥಿಕತೆಯನ್ನು ಮೂವತ್ತು ಟ್ರಿಲಿಯನ್ ಗುರಿಯನ್ನು ಇರಿಸಿಕೊಳ್ಳಲಾಗಿತ್ತು.
ಎರಡು ಸಾವಿರ ಇಪ್ಪತ್ತೈದರ ವೇಳೆಗೆ ದೇಶದ ಆರ್ಥಿಕತೆ ಐದು ಟ್ರಿಲಿಯನ್ ತಲುಪುವ ನಿರೀಕ್ಷೆ ಇದೆ. ಇದೇ ಭಾರತ ಜಾಗತಿಕ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿರುವ ರಾಷ್ಟ್ರದ ಸಾಲಿನಲ್ಲಿ ಮುನ್ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ದೇಶದ ಆರ್ಥಿಕತೆಗೆ ಸಹಕಾರ ಕ್ಷೇತ್ರದ ಅತಿ ಅಮೂಲ್ಯ ಕೊಡುಗೆಯನ್ನು ಇದೆ. ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ವಲಯಗಳ ಸ್ಥಾಪಿಸಿ ಶೇಕಡ ನೂರರಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಸೇವೆಯನ್ನು ಒದಗಿಸುತ್ತದೆ. ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಬಹು ಸೇವಾ ಕೇಂದ್ರವಾಗಿ ಉತ್ಪನ್ನ ಸಹಕಾರ ಸಂಘಗಳು ಮತ್ತು ಮೀನುಗಾರಿಕೆ ಮತ್ತು ವಲಯದ ಉದ್ಯೋಗ ಗೋದಾಮುಗಳು ನಿರ್ಮಾಣ, ಮೂಲಭೂತ ಸೌಕರ್ಯ ಒದಗಿಸುವ ಮೂಲಕ ಭಾರತ ಸರ್ಕಾರ ಸಂಘಗಳು ವಿಶೇಷ ಕೊಡುಗೆ ನೀಡುತ್ತಿವೆ. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅತ್ಯುತ್ತಮ ಮಳೆಯಾಗಿದೆ. ರೈತರು ಸಂತೋಷದಲ್ಲಿ ಕೃಷಿ ಉತ್ಪಾದನೆಯಲ್ಲಿ ಹೆಚ್ಚಿನ ಗುರಿ ಸಾಧಿಸಿ ಹೈನುಗಾರಿಕೆಯನ್ನು ಭಾರತ ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಯುವಜನರು, ಮಹಿಳೆಯರು ಸಂಖ್ಯೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಸಹಕಾರಿ ಚಟುವಟಿಕೆಗಳಲ್ಲಿ ಅವಶ್ಯಕತೆ ಇದೆ. ನಾ ನನಗೆ ಈ ಸಹಕಾರ ಇಲಾಖೆಯಲ್ಲಿ ನಮ್ಮ ಮೆಲ್ಲ ಮಲ್ಲಮ್ಮ ಮೇಡಮ್ ಅವರು ಬಂದು ನನಗೆ ತುಂಬ ಸ್ಫೂರ್ತಿ, ಸಹಕಾರ ರತ್ನ ಪ್ರಶಸ್ತಿ ಸಿಗಲಿಕ್ಕೆ ಅವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ.
ವಿವಿಧ ವಿಷಯಗಳಲ್ಲಿ ನಾವು ತರಬೇತಿಗಳನ್ನ ಕೊಡ್ತೇವೆ. ಅಂತ ತರಬೇತಿಗಳಲ್ಲಿ ಕೂಡ ಅವರು ಭಾಗವಹಿಸಿದ್ರು. ಪ್ರಧಾನಮಂತ್ರಿಯವರು ಮೋದಿಜಿಯವರು ವಿಶ್ವಕರ್ಮ ಅಂತ ಹೇಳುವಂತ ಒಂದು ಯೋಜನೆಯನ್ನ ಜಾರಿಗೆ ತಂದರು. ವಿಶ್ವಕರ್ಮ ಅಂದ್ರೆ ಅದು ಬರೀ ವಿಶ್ವಕರ್ಮ ಜಾತಿಗೆ ಸೀಮಿತವಾದ್ದಲ್ಲ, ಬೇರೆ ಬೇರೆ ಇಂತಹ ವೃತ್ತಿಗಳನ್ನ ಮಾಡುವಂತವರಿಗೆ ಆ ವೃತ್ತಿಗಳಿಗೆ ಬೆಂಬಲ ಕೊಡಬೇಕು, ಸಪೋರ್ಟ್ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಆ ಯೋಜನೆಯನ್ನ ಜಾರಿಗೆ ತಂದರು. ಅದರಲ್ಲಿ ಮುಖ್ಯವಾಗಿ ಪರಿಕರಗಳನ್ನ ತಗೊಳ್ಳಿಕ್ಕೆ ಅಂತ ಹೇಳಿ ಫಸ್ಟಿಗೆ ತರಬೇತಿಗಳನ್ನ ಕೊಟ್ಟು ಇಮಿಡಿಯೇಟ್ ಆಗಿ ಅವರಿಗೆಲ್ಲ ಒಂದು ಹದಿನೈದು ಸಾವಿರ ಕೊಡುವ ವ್ಯವಸ್ಥೆ ಇತ್ತು. ಅದನ್ನ ನೀವು ಪಡ್ಕೊಂಡು ಆ ವ್ಯವ ಇದನ್ನ ಶುರು ಮಾಡಿದ್ರೆ ಇಮಿಡಿಯೇಟ್ ಬ್ಯಾಂಕಿಂದ ನಾವು ಒಂದು ಲಕ್ಷದವರೆಗೆ ಲೋನ್ ಕೊಡ್ತಾ ಇದ್ದೆವು. ಯಾರು ಒಂದು ಲಕ್ಷ ಲೋನನ್ನ ತಗೊಂಡು ಮರಳಿಸಿದ್ದಾರೆ ಅಂತವರಿಗೆ ಮತ್ತೆ ಎರಡು ಲಕ್ಷ, ಐದು ಲಕ್ಷ ಹೀಗೆ ಹೆಚ್ಚು ಹೆಚ್ಚು ಮೊತ್ತದ ಲೋನ್ ಕೊಡುವಂತಹ ಒಂದು ವ್ಯವಸ್ಥೆ ಇತ್ತು. ಅದರ ತರಬೇತಿಗಳನ್ನ, ಕುಂಬಾರರ ವರ್ಗದ ತರಬೇತಿಗಳನ್ನ ನಾವೇ ಮಾಡ್ತೇವೆ ಅಂತ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಬಾಬುರಾವ್ ಅವರು ಮುಂದೆ ಬಂದಿದ್ರು. ಮತ್ತು ಅಂತ ಸುಮಾರು ಏಳೆಂಟು ಬ್ಯಾಚ್ಗಳನ್ನ ಮಾಡಿದ್ದಾರೆ. ನಲವತ್ತು ನಲವತ್ತು ಮಂದಿಗೆ ಹದಿನಾರು ಬ್ಯಾಚ್ ಮಾಡಿದ್ದಾರೆ. ಆರ್ನೂರು ಜನರಿಗೆ ತರಬೇತಿ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿದ್ರೆ ನೀವು ಕೂಡ ಅಲ್ಲಿ ಬಂದಿರಬೇಕು ಅಂತ. ಸೊ ಇಂತೆಲ್ಲ ಯೋಜನೆಗಳ ಮೂಲಕ ನಿಮ್ಮನ್ನು ನೀವು ಗುರುತಿಸಿಕೊಂಡಿದ್ದೀರಿ. ಅದಕ್ಕೆ ನಾವು ಇವತ್ತು ಆಗ ಅಲ್ಲಿ ಬರ್ಲಿಕ್ಕೆ ಆದ್ರೆ ಅವ್ರು ಹೇಳಿದ್ರು ಹದಿನೈದು ಸಾವಿರ ಕೊಡ್ತೇನೆ ಅಂತ, ಆದ್ರೆ ಇವತ್ತು ಹೇಳಲಿಲ್ಲ. ಹಾಗೆ ಕರೆದ್ರು ನೀವೆಲ್ಲ ಬಂದ್ರಿ. ಅದಕ್ಕೆ ಬಂದ ಹಾಗೆ ನಿಮ್ಗೆ ಇನ್ನೇನು ಕೊಡುದಿಲ್ಲ ಅಂತ ನಾವು ಬಂದ ಹಾಗೆ ನಿಮ್ಗೊಂದು ಬ್ಯಾಚ್ ಹಚ್ಚಿದ್ದೇವೆ. ಅಂದ್ರೆ ಹೋಗುವಾಗ ಮತ್ತೇನು ಕೇಳಬೇಡ್ರಿ ಅಂತ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಮಾಡಬೇಕು, ಎಲ್ಲರನ್ನು ವಂದನೆ ಅರ್ಪಣೆ ಮಾಡಬೇಕೆಂದು ವಿನಂತಿಸ್ತೇನೆ.
ಅಧ್ಯಕ್ಷರಾದಂಥ ನೌಬಾದ್ ಬಾಬುರಾವ್ ಸರ್ ಅಧ್ಯಕ್ಷರು, ಅವ್ರು ಬಹಳ ಹಿಂದುಳಿದ ಸಂಘ ವತಿಯಿಂದ ಒಂದು ತರಬೇತಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ ಹೋದ ವರ್ಷ. ಅವ್ರು ಬಹಳ ಏನಂದ್ರೆ ಬಹಳ ಖುಷಿ ಪಟ್ಟರು ಸರ್. ಇಂಥ ವೇದಿಕೆಗೆ ನಮಗೆ ಕರೆದು ಇಷ್ಟು ಒಳ್ಳೆ ಊಟ ಹಾಕಿ ಒಳ್ಳೆ ತರಬೇತಿ ನೀಡೋದು ನಮಗೆ ಇವತ್ತಿನವರೆಗೂ ನಮಗೆ ಯಾರೂ ಕರೆದಿದ್ದಿಲ್ಲ ಕುಂಬಾರ ಸೊಸೈಟಿಗೆ. ಅಂತ ಒಂದು ವೇದಿಕೆಗೆ ನಮಗೆ ಕರೆದು ಒಳ್ಳೆ ತರಬೇತಿ ನೀಡಿ ಅಂತ ನೀಡಿದ್ದಕ್ಕೆ ಬಹಳ ಖುಷಿ ಪಟ್ಟು ನಮ್ಮೆಲ್ಲರಿಗೂ ಸನ್ಮಾನ ಮಾಡ್ಯಾರ ಬಾಬುರಾವ್ ಸರ್. ಇಂಥ ಒಂದು
ಬಾಬುರಾವ್ರಿಗೆ ಸರ್ಕಾರ ರತ್ನ ಪ್ರಶಸ್ತಿನೇ ಸಿಕ್ಕ.
ನಾವು ಸಹಕಾರ ರತ್ನ ಪ್ರಶಸ್ತಿ ಲಾಸ್ಟ್ ಕೊನೆಗೆ ತಂದು ಕೊಟ್ಟರು ಅವರು. ಇಂಥ ಒಂದು ಒಂದು ಐದು ಹತ್ತು ನಿಮಿಷ ಇತ್ತು ಅದು ಕಳ್ಸಾಗ. ಆ ಕೊನೆ ಘಟ್ಟಕ್ಕೆ ತಂದು ಕೊಟ್ಟವರಿಗೆ ಈ ಒಂದು ಸರ್ಕಾರದವರು ಈ ಒಂದು ಕುಂಬಾರ ಮಡಿಕೆದಾರರ ಅಧ್ಯಕ್ಷರಿಗೆ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಗೌರವಿಸದ. ಆ ಗೌರವಕ್ಕೆ ಅವರು ಋಣಿಯಾಗ್ಯಾರ. ಆಮೇಲೆ ಅದೇ ರೀತಿ ಆ ಕ್ಷೇತ್ರದಲ್ಲಿ ನಾವು ಇನ್ನೂ ಮುಂದುವರಿಬೇಕು, ಇನ್ನೂ ಅಭಿಮಾ ಅಭಿಮಾನದಿಂದ ಕೆಲಸ ನಿರ್ವಹಿಸ್ಬೇಕಂತ ಹೇಳಿ ನಾವು ಒಂದು ಮಾತೇ ಹೇಳ್ದೆ ಅವರಿಗೆ, ಸಹಕಾರ ಸಪ್ತಾಹ ಇಟ್ಕೋರಿ ಅಂತ ಒಂದೇ ಮಾತಿಗೆ ಆಯ್ತು. ಅವರು ಒಪ್ಕೊಂಡು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಶ್ರೀ ಸತೀಶ್ ಹುಲೇಪ್ಪ ಸರ್ ಅವರಿಗೆ ತಮ್ಮೆಲ್ಲರ ವತಿಯಿಂದ ಹಾಗೂ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತ ಶ್ರೀಮತಿ ಮಾದೇವಿ ಮೇಡಮ್ ಸಿದ್ದರಾಮಪ್ಪ ಕುಂಬಾರ್ ಇವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕರು, ಅದೇ ರೀತಿಯಾಗಿ ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಅಭಿಷೇಕ್ ಪಾಟೀಲ್.